ನಮಸ್ಕಾರ. ಕೃಷ್ಣರಾಜನಗರ ಸಾಲಿಗ್ರಾಮದಲ್ಲಿ ಇರುವಂತಹ ಒಂದು ಅದ್ಭುತವಾದ ಮೂರು ಕಣ್ಣಿನ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಇವತ್ತು ಅಲ್ಲಿಯೇ ಇರುವಂತಹ ಅದ್ಭುತವಾದ ಪ್ರಪಂಚದಲ್ಲಿ ಎಲ್ಲೂ ಕಾಣದಂಥ ಇನ್ನೊಂದು ದೇವಸ್ಥಾನದ ಬಗ್ಗೆ ನಾನು ಹೇಳೋದಕ್ಕೆ ಹೊರಟಿದ್ದೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ. ಮುಂದೆ ಇಲ್ಲಿರುವಂತಹ ಗುರುಗಳು ಈ ಸ್ಥಳದ ಬಗ್ಗೆ ವಿವರಣೆ ಕೊಡ್ತಾ ಹೋಗ್ತಾರೆ. ನಾನು ಹೇಳೋದಕ್ಕಿಂತ ಅವರು ಹೇಳಿದ್ರೆ ತುಂಬ ಚೆನ್ನಾಗಿರತ್ತೆ. ಮೂರು ಕಣ್ಣಿನ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ ಈ ದೇವಸ್ಥಾನ ಇದೆ. ಇದು ರಾಮಾನುಜಾಚಾರ್ಯರ ಪಾದಗಳು ಇರುವಂತಹ ದೇವಸ್ಥಾನ. ಪ್ರಪಂಚದಲ್ಲಿ ಎಲ್ಲಿಯಾದ್ರೂ ನಮಗೆ ರಾಮಾನುಜಾಚಾರ್ಯರ ಮೂರ್ತಿ ಇರುವಂತಹ ಒಂದು ದೇವಸ್ಥಾನಗಳನ್ನ ನೋಡಬಹುದು. ಆದರೆ ಪಾದ ಮಾತ್ರ ಎಲ್ಲೂ ಇಲ್ಲಿ ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಇದು ಅಲ್ಲಿ ಇರುವಂತಹ ಶಾಸನ. ಇದು ಹಳೆಗನ್ನಡದಲ್ಲಿ ಬರೆದಿರುವಂತಹ ಶಾಸನ ಇದು. ಇಲ್ಲಿ ಗರ್ಭಗುಡಿಯಲ್ಲಿ ಇರುವಂತಹ ರಾಮಾನುಜಾಚಾರ್ಯರ ಪಾದದ ಗುರುತು ಇದೆಯಲ್ಲ, ಅದು ಕಲ್ಲಿನಲ್ಲಿ ಕೆತ್ತನೆ ಮಾಡಿರೋದು ಅಲ್ಲ. ರಾಮಾನುಜಾಚಾರ್ಯರು ಕೂತು ಎದ್ದಾಗ ಅದಾಗಿ ಮೂಡಿರುವಂತಹ ಒಂದು ಪಾದದ ಗುರುತು ಅಂತ ಹೇಳಲಾಗುತ್ತೆ. ಮತ್ತೆ ಇಲ್ಲಿ ಹಿಂದೆ ಆಳ್ವಿಕೆ ಮಾಡ್ತಾ ಇದ್ದಂತಹ ಪಾಳೆಗಾರರ ಮಗಳಿಗೆ ಗುಣಪಡಿಸಲಾರದಂಥ ಒಂದು ಕಾಯಿಲೆ ಬಂದಾಗ ಆಚಾರ್ಯರ ಹತ್ತಿರ ಆ ಸಮಸ್ಯೆಗೆ ಪರಿಹಾರ ಹುಡ್ಕೊಂಡು ಬಂದ್ರಂತೆ ಅವರು. ಆಗ ನಮ್ಮ ರಾಮಾನುಜಾಚಾರ್ಯರು ಅವರ ಪಾದದಿಂದ ಬಡಿದಾಗ ಅಲ್ಲಿ ತೀರ್ಥ ಉದ್ಭವ ಆಯ್ತಂತೆ. ಅದನ್ನು ಆ ಪಾಳೆಗಾರರ ಮಗಳು ಕುಡಿದ್ಬಿಟ್ಟು ಆ ಕಾಯಿಲೆ ಗುಣ ಆಯಿತು ಅಂತ. ಅದೇ ಈ ತೀರ್ಥ ಉದ್ಭವ ಆಗಿರೋ ಈ ಸ್ಥಳ. ಈಗ ಇಲ್ಲಿ ಇರುವಂತಹ ಗುರುಗಳು ರಾಮಾನುಜಾಚಾರ್ಯ ಜಿಯರ್ ಅಂತ ಹೇಳಿಬಿಟ್ಟು ಅವರು ಮೇಲುಕೋಟೆಯಲ್ಲಿ ಸನ್ಯಾಸತ್ವ ಸ್ವೀಕರಿಸಿ ಬಂದು ಇಲ್ಲಿ ನೆಲೆಗೊಂಡಿದ್ದಾರೆ. ಮೂಲತಃ ಅವರು ತಮಿಳುನಾಡಿನ ಶ್ರೀರಂಗಮನವರು. ಅವರು ತುಂಬ ವಿದ್ಯಾವಂತರು. ಪೂರ್ವಾಶ್ರಮದಲ್ಲಿ ಇದ್ದಾಗ ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಯನ್ನು ನಿಭಾಯಿಸಿ ಬಂದಿರುವಂಥವರು. ಅವರು ಈಗ ಈ ಸ್ಥಳದಲ್ಲಿ ಇದ್ದಾರೆ. ನಾನು ಫೋನ್ ಮಾಡಿಕೊಂಡು ಹೋದೆ. ಅವರ ಫೋನ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ತುಂಬ ಚೆನ್ನಾಗಿ ಈ ಸ್ಥಳದ ಮಹಿಮೆಯನ್ನು ನನಗೆ ಹಂತ ಹಂತವಾಗಿ ಹೇಳ್ತಾ ಹೋದರು. ಈ ತೀರ್ಥ ಇರುವ ಈ ಸ್ಥಳವನ್ನು ಒಂದು ಪ್ರದಕ್ಷಿಣೆ ಕೂಡ ಬನ್ನಿ, ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಸೊ ಪ್ರದಕ್ಷಿಣೆ ಕೂಡ ನಾನು ಬಂದೆ. ಇಲ್ಲಿಗೆ ಹೋದಂತಹ ಭಕ್ತಾದಿಗಳು ಏನಾದರೂ ಇಲ್ಲಿಯೇ ಒಂದು 2 ದಿನ ಇದ್ಬಿಟ್ಟು ಹೋಗಬೇಕು ಅಂತ ಅನಿಸಿದ್ರೆ ಊಟ ಮತ್ತು ವಸತಿ ಎಲ್ಲ ಉಚಿತ. ಇಲ್ಲಿ ಕೊಡುವ ಆಹಾರ ಕೂಡ ಸಾತ್ವಿಕ ಆಹಾರ ಆಗಿರುತ್ತೆ. ದೇವಸ್ಥಾನದ ಬಗ್ಗೆ ಗುರುಗಳು ತುಂಬ ಚೆನ್ನಾಗಿ ಮುಂದೆ ಮಾತಾಡಿದ್ದಾರೆ.
ಶ್ರೀಮದ್ ನಮಃ. ಇದು ಶ್ರೀ ಭಾಷ್ಯಕಾರ ಸ್ವಾಮಿ ದೇವಸ್ಥಾನ, ಶ್ರೀ ಸಾಲಗ್ರಾಮ. ಈ ದೇವಸ್ಥಾನದಲ್ಲಿ ಒಳಗಡೆ ಇರೋದು ಶ್ರೀ ರಾಮಾನುಜಾಚಾರ್ಯರ್ ಅಂದರೆ ಭಾಷ್ಯಕಾರರಂತ ಶ್ರೀ ರಾಮಾನುಜಾಚಾರ್ಯರವರಿಗೆ ಹೆಸರು. ಅವರ ಪಾದಗಳು ಮಾತ್ರ ಇರೋ ಒಂದೇ ದೇವಸ್ಥಾನ ಇಡೀ ಪ್ರಪಂಚದಲ್ಲಿ. ರಾಮಾನುಜಾಚಾರ್ಯರು ಇಲ್ಲಿ ಬಂದಾಗ ಈ ಊರಿನ ಹಳೆಯ ಹೆಸರು ಮಿಥಿಲಾಪುರಿ. ಆವಾಗ ಅವರೇ ಬಂದು ಈ ಊರಿಗೆ ಶ್ರೀ ಸಾಲಗ್ರಾಮ ಅಂತ ಬಾಯ್ಬಿಟ್ಟು ನಾಮಕರಣ ಮಾಡಿದರೆ. ಅವರು ಬಾಯ್ಬಿಟ್ಟು ನಾಮಕರಣ ಮಾಡಿದ ಒಂದೇ ಊರಿದು. ಈ ಊರಲ್ಲಿ ಇರೋರೆಲ್ಲ ಅವ್ರಿಗೆ ಶಿಷ್ಯರಾಗಿ, ಅದರಲ್ಲಿ ಆಂಧ್ರಪೂರ್ಣರ್ ಎನ್ನುವ ಶ್ರೀ ವಡುಗನಂಬಿ ಸ್ವಾಮಿಗಳು ಅವರು ದೊಡ್ಡ ಶಿಷ್ಯರಾಗಿದ್ದಾರೆ. ಅವರೇ ಅವ್ರ ಕೈಯಲ್ಲಿ ಕಟ್ಟಿದ ದೇವಸ್ಥಾನ ಅದು. ಹೆಚ್ಚು ಕಡಿಮೆ 850 ವರ್ಷಗಳು ಹಳೆಯ ದೇವಸ್ಥಾನ.
ರಾಮಾನುಜಾಚಾರ್ಯರವರಿಗೆ ಸಾವಿರ ಸಾವಿರ ದೇವಸ್ಥಾನಗಳಿದೆ ಇಡೀ ಭಾರತ ದೇಶದಲ್ಲಿ. ಯಾವ ಕಡೆಯಲ್ಲೂ ಅವರ ಪಾದಗಳನ್ನು ನೀವು ದರ್ಶನ ಮಾಡೋಕ್ಕಾಗಲ್ಲ. ಬರೀ ರಾಮಾನುಜಾಚಾರ್ಯರವರ ಪಾದಗಳು ಮೂಲಸ್ಥಾನದಲ್ಲಿರೋ ಒಂದೇ ದೇವಸ್ಥಾನ ಅದು. ಎದುರೇ ಒಂದು ಕೊಳ ಐತೆ. ಪಾದಗಳಿಗೆ ದಿನ ಅಭಿಷೇಕ ಮಾಡಿಸಿ ಆ ತೀರ್ಥದಲ್ಲಿ ಬಿಡೋದು ರೂಢಿ. ಇದು ಶ್ರೀ ರಾಮಾನುಜ ಶ್ರೀಪಾದ ತೀರ್ಥ ಕೊಳ. ಇದನ್ನು ನಾವು ಕೊಳ ಅಂತ ಕರೆಯೋದಿಲ್ಲ, ಯಾಕೆ ಅಂದರೆ ಇದು ಶ್ರೀ ರಾಮಾನುಜ ಶ್ರೀಪಾದ ತೀರ್ಥ ಕೊಳ ದೇವಸ್ಥಾನ ಅಂತ ಕರೆಯೋದು. ಅಷ್ಟು ಶ್ರೇಷ್ಠ. ಇದಕ್ಕೆ ಕೊಳಕ್ಕೆ ಒಂದು ಗೋಪುರ, ಹೊರಗಡೆ ಒಂದು ಗೋಪುರ ಐತೆ. ಒಳಗಡೆ ಬಂದಿದ್ರಂದ್ರೆ ಇದು ಕೊಳ, ಇದು ಮೆಟ್ಲುಗಳು. ಅಲ್ಲಿಂದ ಹೋಗಿದ್ರಂದ್ರೆ ಅದು ಬಾವಿ, ಆ ಕೊಳ ಅಂತ ಹೇಳೋದು. ಒಳಗಡೆ ಶ್ರೀ ರಾಮಾನುಜಾಚಾರ್ಯರವರ ವಿಗ್ರಹ ಐತೆ. ಮೇಲ್ಗಡೆ 12ನೇ ಶತಮಾನ ಶಿಲಾಶಾಸನ ಐತೆ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇದನ್ನು ರೆಕಾರ್ಡ್ ಮಾಡಿದರೆ ಅದು ಹಳೆಯ 12th century inscription ಅಂತ ಹಾಕಿದರೆ ಹಳೆಯ ತೆಲುಗುವಲ್ಲಿ ಇದೆ ಅಂತ. ಅದರಲ್ಲಿ ಆಳ್ವಾನ್ ಎಚ್ಚಾನ್ ಎಂಬಾರ್ ಎನ್ನುವ ರಾಮಾನುಜಾಚಾರ್ಯರವರ ಶಿಷ್ಯರುಗಳು ಇಲ್ಲಿ ಬಂದು ಇಲ್ಲಿರೋ ಶ್ರೀ ವೈಷ್ಣವರಿಗೆ ಎಷ್ಟೋ ಹಕ್ಕುಗಳೆಲ್ಲ ಕೊಟ್ಟಿದ್ರು ಅಂತ ಆ ಶಿಲಾಶಾಸನದಲ್ಲಿ ಐತೆ. ಅಂದರೆ 12ನೇ ಶತಮಾನ ಶಿಲಾಶಾಸನ, 800 years old, 800 ವರ್ಷ ಹಳೆಯ ಶಿಲಾಶಾಸನನೇ ಐತೆ. ಹೆಚ್ಚು ಕಡಿಮೆ 850 ವರ್ಷಗಳು ಹಳೆಯ ದೇವಸ್ಥಾನ ಇದು. ಈ ಕೊಳತಲ್ಲೇ ಆ ತೀರ್ಥದನ್ನು ಬಿಟ್ಟು ಈ ತೀರ್ಥದನ್ನು ಎಲ್ಲರಿಗೂ ಕೊಡೋದು. ಈ ತೀರ್ಥಕ್ಕೋಸ್ಕರ ಎಲ್ಲ ವಿದೇಶಗಳಲ್ಲಿ, ಅಮೇರಿಕಾ, ಆಸ್ಟ್ರೇಲಿಯಾ, ಲಂಡನ್, ನೇಪಾಳಿಂದ ಸುಮಾರು ಜನರು ಇಲ್ಲಿ ಬರ್ತಾರೆ. ಈ ಕಡೆ ಇರೋ ಎಲ್ಲ ಹಳ್ಳಿಗಳಲ್ಲೂ ಇರೋರು ಕಾಶಿ, ರಾಮೇಶ್ವರ, ಸೇತು, ತಿರುಮಲ ಎಲ್ಲೆಲ್ಲೂ ಹೋಗ್ತಾರೋ ಹೋಗ್ಬಿಟ್ಟು ಬಂದು ಮೊದಲು ಫಸ್ಟು ಈ ತೀರ್ಥತನ ತಗೊಂಡು ಆದಮೇಲೆ ಮತ್ತೆ ತೀರ್ಥಗಳೆಲ್ಲ ತಗೊಳ್ಳೋದು ಒಂದು ರೂಢಿ. ದೊಡ್ಡ ಮಂಡಪ ಎಂಟ್ರೆನ್ಸಲ್ಲಿ ಪ್ರವೇಶದಲ್ಲಿ ಹನುಮಂತ ಇದೆ. ಇದು ಮಹಾಮಂಡಪ. ಇದು ಅರ್ಧ ಮಂಟಪ. ಒಳಗಡೆ ಶ್ರೀ ರಾಮಾನುಜಾಚಾರ್ಯರವರ ಪಾದಗಳು ಮಾತ್ರ ಗರ್ಭಗುಡಿಯಲ್ಲಿ ಇದೆ. ಅವರ ವಿಗ್ರಹ ಕೂಡ ಇಲ್ಲ. ಎಲ್ಲ ದೇವಸ್ಥಾನಗಳಲ್ಲೂ ರಾಮಾನುಜಾಚಾರ್ಯರು ಈ ಥರ ಕೂತಿರವಾಗಿದ್ದರೆ ಅವ್ರ ಪಾದಗಳನ್ನು ದರ್ಶನ ಮಾಡೋಕ್ಕಾಗಲ್ಲ. ಈ ಪಾದಗಳನ್ನು ದರ್ಶನ ಮಾಡಿದ್ರಂದ್ರೆ ಇಡೀ ಭಾರತ ದೇಶದಲ್ಲಿ ಇರೋ ಎಲ್ಲ ಪ್ರಧಾನ ವಿಷ್ಣು ದೇವಾಲಯಗಳನ್ನು ದರ್ಶನ ಮಾಡಿದ್ದಕ್ಕೆ ಸಮ ಅಂತ ತಾಳಪತ್ರಗಳಿಂದ ಪಬ್ಲಿಷ್ ಮಾಡಿದ ಹಳೆಯ 500-600 ವರ್ಷ ತಾಳಪತ್ರಗಳಿಂದ ಪಬ್ಲಿಷ್ ಮಾಡಿದ ಬುಕ್ಸು, ಗ್ರಂಥಗಳು ಐತೆ. ಪ್ರಾಮಾಣಿಕ ಗ್ರಂಥಗಳು ಸಂಸ್ಕೃತದಲ್ಲಿ, ತಮಿಳಲ್ಲಿ ಎಲ್ಲ ಐತೆ. ಇದೆಲ್ಲ ನಾವು ಮೇಲ್ಕೋಟೆ ಅಕಾಡೆಮಿ ಮತ್ತು ತಮಿಳುನಾಡಲ್ಲಿ ಶ್ರೀರಂಗದಲ್ಲಿ ಇರೋ ಪುರೋಹಿತರು, ಪಂಡಿತರುಗಳು ಅವರ ಹತ್ರದಿಂದ ತಗೊಂಡಿದ್ದ ಗ್ರಂಥಗಳಲ್ಲಿ ನೋಡಿ ಹುಡುಕಿ ಇದೆಲ್ಲ ಒಂದು ಬುಕ್ ಮಾಡಿದ್ವಿ. ಈ ಪಾದಗಳು ಕೆಳಗಡೆ ರಾಮಾನುಜಾಚಾರ್ಯರವರ 8 ಶಿಷ್ಯರುಗಳು ಸುತ್ತಾ ಇದ್ದಾರೆ. ಈಗ 3 ಶಿಷ್ಯರುಗಳು ಮುಂದ್ಗಡೆ ಕಾಣಿಸ್ತಾ ಇದ್ದಾರೆ. ಇದನ್ನು ಬಿಟ್ಟು ವಿಷ್ಣುದೇವರು, ಲಕ್ಷ್ಮೀದೇವರು ಮತ್ತು ದ್ವಾರಪಾಲಕರು, ಗರುಡ ಯಾರೂ ಇಲ್ಲ. ರಾಮಾನುಜಾಚಾರ್ಯರವರ ಪಾದಗಳೇ ಇಲ್ಲಿ ದೇವರು. ಇದನ್ನು ಕಟ್ಟಿದ ವಡಗನಂಬಿ ಅಂತ ಹೇಳಿದ್ವಿ ಅಲ್ವಾ, ಆಂಧ್ರ ಪೂರ್ಣಸ್ವಾಮಿ ಈ ಊರಲ್ಲಿ ಹುಟ್ಟಿದವರು. ಅವರಿಗೆ ರಾಮಾನುಜಾಚಾರ್ಯರವರ ಪಾದಗಳೇ ದೇವರು. ಅಂದರೆ ಗುರು ಪಾದಗಳೇ ನಮಗೆ ದೇವರು ಎನ್ನುವ ನಿಷ್ಠೆಯಲ್ಲಿ ಇರೋರಿಗೆ ಅದಕ್ಕೆ ಪಂಚಮೋಪಾಯ ನಿಷ್ಠ ಅಂತ ಹೆಸರು. ಅಂದರೆ ನಮಗೆ ದೇವರೆಲ್ಲ ದೊಡ್ಡವರು, ನಮಗೆ ಅಷ್ಟು ಸುಲಭ ಅಲ್ಲ ಅವರೆಲ್ಲ ದರ್ಶನ ಮಾಡೋಕ್ಕೆ. ಆದರೆ ಕಣ್ಮುಂಚೆ ಆಚಾರ್ಯಸ್ಯ ಹರಿಸಾಕ್ಷಾತ್ ಚರರೂಪಿನ ಸಂಶಯ ಅಂತ ಶಾಸ್ತ್ರಗಳು ಹೇಳ್ತಾ ಇದೆ. ನಮ್ಮ ಕಣ್ಮುಂದೆ ಇರೋರೇ ಗುರುಗಳೇ ನಮಗೆ ದೇವರು ಅಂತ. ಅದಕ್ಕೋಸ್ಕರ ಒಂದೇ ವೈಷ್ಣವ ಶ್ರೀ ವೈಷ್ಣವ ಸ್ಥಳ ಇದು. ಆ ಗುರು ಪಾದಗಳೇ ನಮಗೆ ದೇವರು, ಅವರೇ ಎಲ್ಲ ನಮಗೆ ಅಂತ ಒಂದು ನಿಷ್ಠೆಯಲ್ಲಿ. It is not temple ಅಂದರೆ ಬರೀ ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್ ಇಲ್ಲ. ಆ ಕಾಲದಲ್ಲಿ ಏನೋ ಈ ಕಲ್ಲೆಲ್ಲ ಎಲ್ಲಿಂದ ಸೋರ್ಸ್ ಮಾಡಿ ತಗೊಬಂದು ಅದನ್ನು ಗಾಡಿ ಮಾಡಿ ಎಲ್ಲ ಕೆತ್ತಿ ಈ ಥರ ಒಂದು ದೇವಸ್ಥಾನ ಕಟ್ಟಿದ್ರೆ ಟೆಕ್ನಾಲಜಿ ಇತ್ತು, ಆರ್ಟ್ ಇತ್ತು ಅಂತ ಹೇಳ್ತಾ ಇದ್ವಿ. ಆದರೆ ಇದಕ್ಕೆ ಎಷ್ಟೋ ಎಫರ್ಟ್ಸ್, ಲೇಬರ್ ಬೇಕು. ಆ ಕಾಲದಲ್ಲಿ ಸುಲಭವಾಗ ಇದೆಲ್ಲ ಸಿಕ್ಕೋದಿಲ್ಲ. ಇಷ್ಟು ಲೇಬರ್ಸು, ಇಷ್ಟು ಜನಗಳನ್ನು ಸೇರಿಸಿ ಇಷ್ಟು ದೊಡ್ಡ ದೇವಸ್ಥಾನತನ ಆ ಕಾಲದಲ್ಲಿ ಒಬ್ಬರು ಕಟ್ಟಿದ್ರು ಬರೀ ಈ ಪಾದಗಳಿಗೋಸ್ಕರ. ಅಂದರೆ ಈ ಪಾದಗಳ ಮೇಲೆ, ರಾಮಾನುಜಾಚಾರ್ಯರವರ ಪಾದಗಳ ಮೇಲೆ ಎಷ್ಟು ವಿಶ್ವಾಸ ಇರಬಹುದು, ಅದು ಎಷ್ಟು ಸತ್ಯ ಅಂತ, ಭಕ್ತಿ ಸತ್ಯ, ಫಸ್ಟ್ ಟ್ರೂತ್, ಅದೇ ತುಂಬ ಇಂಪಾರ್ಟೆಂಟ್.
ಎಷ್ಟು ಭಕ್ತಿ, ಸತ್ಯ, ಹಾ ಟ್ರೂತ್.
ನಾವು ನೆಕ್ಸ್ಟ್ ಜನ್ರೇಷನ್ಗೆ ಹೇಳಬೇಕು ಏನಂದರೆ, ಬರೀ it is not art, ಕಲಾಂಶ, ಕಟ್ಟಡ ಅಂಶ ಅಂತ ಹೇಳಬಾರ್ದು. ಅದಕ್ಕಿಂತ ಒಳಗಡೆ ಇರೋ ಸತ್ಯ, ಪಾದಗಳು ನಿಜವಾಗಲೇ ದೇವರು, ಅದು ಮೇಲೆ ಇರೋ, ಅದ್ರ ಮೇಲೆ ಇರೋ ವಿಶ್ವಾಸ, ಆ ವಿಶ್ವಾಸತೋ ಅವರನ್ನು ನಂಬಿಕೊಂಡು ಇಷ್ಟು ಜನಗಳು ಅವ್ರಿಗೆ ಕೆಲಸ ಮಾಡಿ ಇದೆಲ್ಲ ಮಾಡಿರೋದು. ಯಾಕೆ ಅಂದರೆ ದುಡ್ಡು ಕೊಟ್ಟಿದ್ರಂದ್ರೆ ಕೆಲಸ ಮಾಡ್ತಾರೆ, ಆದರೆ ಏನೋ ಒಂದು ಸುಳ್ಳುಗೋಸ್ಕರ ಆ ಕಾಲದಲ್ಲೆಲ್ಲ ಯಾರು ಅವರ ಲೈಫ್ ಟೈಮನ್ನು ಸ್ಪೆಂಡ್ ಮಾಡೋದಿಲ್ಲ, ಖರ್ಚು ಮಾಡೋದಿಲ್ಲ. ಇಷ್ಟು ಮಾಡಿದ್ರೆ ಅಂದರೆ ಇದು ಸತ್ಯ. So temples are expression of the truth and the faith, not merely an expression of art and architecture. ಇದೇ ನೆಕ್ಸ್ಟ್ ಜನ್ರೇಷನ್ಗೆ ನಾವು ತಿಳಿಸಬೇಕಾಯಿತು. ಸೊ ಅದಕ್ಕೆ ಸಾಕ್ಷಿ ಇದು. ಯಾಕೆ ಅಂದರೆ ಒಂದು ದೇವರದ್ರೆ ಅಂದರೆ ವಿಗ್ರಹ ಐತೆ, ಕಣ್ಣು ಎಲ್ಲ ಕಿವಿ ಎಲ್ಲ ನೋಡ್ಬೋದು ನಾವು, ಸುಂದರವಾಗಿದ್ದಾರೆ ಅಂತ ಹೇಳ್ಬೋದು. ಬರೀ ಪಾದಗಳು ಮಾತ್ರ ಒಂದು ಮೂಲಸ್ಥಾನದಲ್ಲಿದೆ. ಇದು 850 ವರ್ಷಗಳಾಗ ಹಾಗೆ ಇದೆ. ಇಲ್ಲಿರೋ ಎಲ್ಲ ಜನಗಳು ಇದನ್ನು ಬಂದು ಇಲ್ಲೇ ಮದುವೆಗಳೆಲ್ಲ ನಡೀತಿತ್ತು, ದೊಡ್ಡ ದೊಡ್ಡವ್ರ ಮದುವೆ ಎಲ್ಲ ಇಲ್ಲೇ ನಡೀತಿತ್ತು ಹಿಂದೆ.
ಸುಮಾರು ಜನಗಳು ಬರ್ತಾರೆ ವೈಕುಂಠ ಏಕಾದಶಿ ಹೊತ್ತು, ಒಂದು 1500 ಜನಗಳು ಬರ್ತಾರೆ. ಜಾತ್ರೆ ಹೊತ್ತು ರಾಮಾನುಜ ಸ್ವಾಮಿ ಇಲ್ಲಿ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನ ಐತೆ, ಅದು ಹಳೆಯ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಜಾತ್ರೆ ಅಂದರೆ ರಥೋತ್ಸವ ಅಂದರೆ ಶ್ರೀ ರಾಮಾನುಜಾಚಾರ್ಯರವರ ಹುಟ್ಟಿದ ದಿವಸದಲ್ಲೇ ಬರುತ್ತೆ. ಆವತ್ತೇ ರಥೋತ್ಸವ. ಆ ದೇವರು ಇಲ್ಲಿ ಬರಬೇಕು, ರಾಮಾನುಜಾಚಾರ್ಯ ವಿಗ್ರಹ ಅಲ್ಲಿ ಐತೆ, ಅವರಿಬ್ಬರು ಇಲ್ಲಿ ಬರಬೇಕು, ಇಲ್ಲಿ ಪೂಜೆ ಮಾಡಿಕೊಂಡು ಇಲ್ಲಿಂದೇ ರಥ ಹತ್ತುವುದು. ಅಷ್ಟು ಹಿಂದೆ ಸಾವಿರಾರು ವರ್ಷಗಳಾಗಿದ್ದು ನಡೀತಾ ಇದೆ. ಇದೆಲ್ಲ ನಾವು ಬಂದು ನಾವು ಸ್ವಲ್ಪ ಅನುಭವ ಮಾಡಬೇಕು, ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು. ತುಂಬ ಪ್ರಶಾಂತವಾಗಿ ಇರುವ ಒಂದು ಸ್ಥಳ, ತುಂಬ ಪ್ರಾಚೀನ ಸ್ಥಳ, ಒರಿಜಿನಲ್. ಇನ್ನು ಎಷ್ಟು ಮುಂದಕ್ಕೆ ನಾವು ಚೆನ್ನಾಗಿ ಅದನ್ನು ನಡೆಸ್ಕೊಂಡು ಹೋಗ್ಬೋದು, ಅಷ್ಟು ನೆಕ್ಸ್ಟ್ ಜನ್ರೇಷನ್ಗೆ ಎಲ್ಲ ಒಳ್ಳೆಯದಾಗ್ತದೆ ಅಂತ ನಮ್ಮ ವಿನಂತಿ. ಧನುರ್ದಾಸ ರಾಮಾನುಜ ಜಿಯರ್ ಸ್ವಾಮಿಗಳು ನಮ್ಮ ಪೀಠಂ ಶ್ರೀ ದ್ವಯ ಸಿದ್ಧಾಂತ ಪೀಠ ಅಂತ ಸ್ಥಾಪನೆ ಮಾಡಿದ್ವಿ. ನಾವು ಮೇಲ್ಕೋಟೆಯಲ್ಲಿ ವೇದ ಪುಷ್ಕರಣಿಯಲ್ಲಿ ಶ್ರೀ ಭಾಷ್ಯಕಾರ ಸ್ವಾಮಿಗಳ ಹತ್ರ, ಅಂದರೆ ಮೇಲ್ಕೋಟೆಯಲ್ಲಿ ಶ್ರೀ ಭಾಷ್ಯಕಾರ ಸ್ವಾಮಿ ದೇವಸ್ಥಾನ ಐತೆ, ಅಲ್ಲಿ ಶ್ರೀ ಭಾಷ್ಯಕಾರ ಸ್ವಾಮಿ ಹತ್ರದಿಂದನೇ ನಾವು ಸನ್ಯಾಸ ತಗೋಬೋದು. ಆ ಥರ ನಾವು ಸನ್ಯಾಸ ತಗೊಂಡಿದ್ವಿ. ಇಲ್ಲಿ ಒಂದು ಬಂದು 2.5 ವರ್ಷಗಳು ಆಯಿತು. ಬಂದದಿಂದ ನಾವಿಲ್ಲಿ ಮಠಾಧಿಪತಿಯಾಗ ಇರ್ಕೊಂಡು ಈ ಊರಿನ ಜನಗಳನ್ನು ಸ್ವಲ್ಪ ಅನುಸರಣೆ ಮಾಡಿಕೊಂಡು ಅವರ ಸಪೋರ್ಟ್, ಸಹಾಯ, ಪರಿಪೂರ್ಣ ಸಹಾಯ ಐತೆ ನಮಗೆ. ಅದರಿಂದ ನಾವು ಇದನ್ನು ಈ ದೇವಸ್ಥಾನದನ್ನು ಪೂಜೆ ಪುನಸ್ಕಾರಗಳು ಏನೇನು ಮಾಡಬೇಕು, ಏನೇನು ಇಲ್ವೋ ಅದೆಲ್ಲ ನಾವು ಚೆನ್ನಾಗಿ ಮಾಡ್ತಾಯಿದ್ವಿ. ಅಡುಗೆ ಮನೆ ಇಲ್ಲ ಮುಂದೆ ಇದೆಲ್ಲ ಈಗ ಅಡುಗೆ ಮನೆ ಕಟ್ಟಿದ್ವಿ. ಬಾಕಲು ಏನೇನು ನಮ್ಮ ಕೈಯಿಂದ ಆದಷ್ಟು ಮಾಡ್ಬೋದು ಮಾಡ್ತಾಯಿದ್ವಿ. ಸೋಷಿಯಲ್ ಸರ್ವಿಸಸ್ ಎಲ್ಲ ಮಾಡ್ತಾಯಿದ್ವಿ. ನಾವು ನಮ್ಮ ಬ್ಯಾಕ್ಗ್ರೌಂಡ್ ಸಾಫ್ಟ್ವೇರ್ ಆರ್ಕಿಟೆಕ್ಟ್. ನಾವು 18 ವರ್ಷ ಎಲ್ಲ ವಿದೇಶಗಳೆಲ್ಲ ಹೋಗಿ ಬಂದಿದ್ವಿ. ಆದರೆ ನಾವು ಹುಟ್ಟಿದ ಗೋತ್ರ ಜನ್ಮದಲ್ಲಿ ಈ ದೇವಸ್ಥಾನದನ್ನು ಕಟ್ಟಿದ ಆ ವಡುಗನಂಬಿ ಸ್ವಾಮಿಯವರ ಗೋತ್ರ ಕೌಂಡಿನ್ಯ ಗೋತ್ರ ನಮಗೆ. ಅದೇ ಒಂದು ಕಾರಣವಾಗಿರ್ಬೋದು. ಅವರೇ ನಮ್ಮನ್ನು ಇಲ್ಲಿ ಕರೆಸಿ ನಮಗೆ ಈ ಭಾಷೆಯನ್ನು ಕಲಿಸ್ಕೊಟ್ಟು ನಮ್ಮನ್ನು ಇಲ್ಲಿ ಕೂರಿಸಿ ಇದೆಲ್ಲ ನಡೆಸ್ತಾ ಇದ್ದಾರೆ. ನಾವೇನು ಮಾಡಿಲ್ಲ, ಅವರೇ ಮಾಡಿಸ್ತಾ ಇದ್ದಾರೆ. ಇದೇ ನಮ್ಮ ಬ್ಯಾಕ್ಗ್ರೌಂಡ್. ಇಲ್ಲಿ ಒಂದು ಜಾನಕಿಬಾಯಿ ಮಠ ಅಂತ ಇದೆ, ಶ್ರೀ ಸಾಧು ಜಾನಕಿಬಾಯಿ ಮಠ ಅಂತ. 1950s ನೇಪಾಳಿಂದ ಬಂದಿದೆ ಒಂದು ಸಾಧು ಅಮ್ಮ ಜಾನಕಿಬಾಯಿ ಅಂತ. ಅವರು ತೋತಾತ್ರಿ ಮಠ ಅಂತ ಒಂದು ಮಠದಲ್ಲಿ ದೀಕ್ಷೆ ತಗೊಂಡು ಇಲ್ಲಿ ಬಂದಿದ್ದವರು. ಅವರಿಗೆ ಈ ಊರು ಜನಗಳು ತುಂಬ ಸಹಾಯ ಮಾಡಿ ಒಂದು ಮಠ ಕಟ್ಕೊಟ್ಟಿದ್ದಾರೆ. ಅವರು 1983ಯಲ್ಲಿ ದೀಪಾವಳಿ ಹೊತ್ತು ಅವರು ಪರಮಪದ ಹೋಗಿದ್ದಾರೆ. ಆದಮೇಲೆ ಸ್ವಲ್ಪ ಗ್ಯಾಪ್ ಇತ್ತು. ಈಗ ನಾವು ಬಂದು ಆ ಗ್ಯಾಪನ್ನು ಫಿಲ್ ಮಾಡಿ ಮಠಾಧಿಪತಿಯಾಗಿ ಈಗ ದೇವಸ್ಥಾನ ಕೆಲಸಗಳೆಲ್ಲ ಆದಷ್ಟು ದೇವರು ನಮಗೆ ಕೊಟ್ಟಿದ್ದ ಕರ್ತವ್ಯಗಳನ್ನು ನಾವು ಮಾಡ್ತಾಯಿದ್ವಿ ನಮ್ಮ ಕೈಯಿಂದ.
ಧನ್ಯವಾದಗಳು.
ಏನಂದರೆ ಈ ದೇವಸ್ಥಾನಕ್ಕೆ ಇದೇ ಮಹಾಪ್ರವೇಶ.
ಇದು ಹಳೆಯ ಹಿಂದೆಯಿಂದ ಇರೋ ಮಹಾಪ್ರವೇಶ. ಇಲ್ಲಿಂದ ದೇವಸ್ಥಾನಕ್ಕೆ ಬರಬೇಕು, ಬಂದು ಎಲ್ಲರೂ ದರ್ಶನ ಮಾಡಿಕೊಂಡು ತಿರ್ಗಾ ಹೋಗಬೇಕು. ಆದರೆ ಈ ಕಡೆ ಪೂರ್ತಿ ದೇವಸ್ಥಾನ ಸೇರಿಕೊಂಡು ಇಲ್ಲಿ ಇರೋ ಕಟ್ಟೆಗಳು ಸೇರಿಕೊಂಡು ಎಲ್ಲ ತನ್ನ ಮಶಾನ ಅಂತ ತೋರಿಸ್ತಾ ಇದೆ. ದೇವಸ್ಥಾನಕ್ಕೆ ಒಂದು ರೆಕಾರ್ಡೇ ಇಲ್ಲ. ವಿಲೇಜ್ ಮ್ಯಾಪಲ್ಲಿ 1923 ಮ್ಯಾಪ್ ಅದನ್ನು ತರಿಸಿದ್ವಿ, ಅದನ್ನು ನೋಡಿದ್ವಿ. ದೇವಸ್ಥಾನನೇ ತೋರಿಸೋದಿಲ್ಲ ಆ ಮ್ಯಾಪಲ್ಲಿ, ಯಾವ ರೆಕಾರ್ಡ್ಸು ಇಲ್ಲ, ಎಲ್ಲ ಮಶಾನ ಅಂತ. 6.05 ಏಕರ್ಸ್ ಐತೆ ಈ ದೇವಸ್ಥಾನಕ್ಕೆ, ಎಲ್ಲ ತನ್ನ ಮಶಾನ ಅಂತ ತೋರಿಸ್ತಾ ಇದೆ. ನಮ್ಮ ಪ್ರಶ್ನೆ ಒಂದೇ ಒಂದು, ದೇವಸ್ಥಾನ ಮತ್ತು ಮಶಾನ ಎರಡನ್ನೂ ಒಂದೇ ಸರ್ವೆ ನಂಬರಲ್ಲಿ ಐತೆ. 6.05, 6 acres, 5 ಕುಂಟೆಗಳು. ಈಗ ದೇವಸ್ಥಾನ 850 ವರ್ಷಗಳು ಹಳೆಯದು, ಮಶಾನ ಯಾವಾಗ ಬಂದಿರ್ಬೋದು ಅಂತ ನಮಗೆ ಗೊತ್ತು. ಸೊ ಇದು ದೇವಸ್ಥಾನಕ್ಕೆ ಎಷ್ಟು ಲ್ಯಾಂಡ್ ಸೇರಬೇಕು ಅದನ್ನು ಅಧಿಕಾರಿಗಳು ಅವರೇ ಇದನ್ನು ತಿಳಿಕೊಂಡು ಅರ್ಥ ಹಾಕ್ಕೊಂಡು ಇದನ್ನು ದೇವಸ್ಥಾನಕ್ಕೆ ಸೇರಿಸಿದ್ರಂದ್ರೆ ಎಷ್ಟೋ ಒಳ್ಳೆಯದು. ಇಲ್ಲಿ ಒಂದು ಫ್ರೀ ಚೌಲ್ಟ್ರಿ ನಾವೇ ಕಟ್ಬೋದು. ನಾವು ನಮ್ಮ ಶಿಷ್ಯರುಗಳಿಂದ ತಗೊಂಡು ಎಲ್ಲ ಇಲ್ಲಿ ಖರ್ಚೆಲ್ಲ ಮಾಡ್ತಾಯಿದ್ವಿ. We don't take public donations. ಬಂದಿದ್ದವ್ರ ಹತ್ರ ಮಂಗಳಹಾರತಿಗೋ ಅದಕ್ಕೋ ಇದಕ್ಕೋ ಯಾವುದು ನಾವು 1 ರೂಪಾಯಿ ಇಲ್ಲಿ ತನಕ 2.5 ಇಯರ್ಸಲ್ಲಿ ತಗೊಂಡಿಲ್ಲ. ಇಲ್ಲಿ ಅಡುಗೆ ಮನೆ ಕಟ್ಟಿದ್ವಿ, ಅಲ್ಲಿ ಒಂದು ಬಂದಿದ್ದವ್ರಿಗೆ ರಾಮಾನುಜ ಕೂಟ ಕಟ್ಟಿದ್ವಿ, ಎಲ್ಲ ವ್ಯವಸ್ಥೆಗಳು ಎಲ್ಲ ಮಾಡ್ತಾಯಿದ್ವಿ. ಸೊ ನಾವು ನಮಗೆ ದುಡ್ಡು ಬೇಡ, ಈ ಲ್ಯಾಂಡ್ ದೇವಸ್ಥಾನಕ್ಕೆ ಎಷ್ಟು ಸೇರಬೇಕಾಯ್ತು ಅದನ್ನು ಸೇರಿಸಿದ್ರಂತೆ ಇಲ್ಲಿ ಒಂದು ಸಮುದಾಯ ಭವನ, ಒಂದು ಚೌಲ್ಟ್ರಿ, ಮ್ಯಾರೇಜ್ ಚೌಲ್ಟ್ರಿ ಫ್ರೀಯಾಗಿ ಬಡವರಿಗೋಸ್ಕರ ಫ್ರೀಯಾಗಿ ಮಾಡ್ಬೋದು. ಅಕಾಡೆಮೀಸ್, ಲೈಬ್ರರೀಸ್, ಇನ್ನೂ ಒಂದು ಈ ದೇವಸ್ಥಾನ ಬಗ್ಗೆ ರಾಮಾನುಜಾಚಾರ್ಯ ಅವರ ಶಿಷ್ಯರ ಬಗ್ಗೆ ಒಂದು ಮ್ಯೂಸಿಯಂ, ಇದೆಲ್ಲ ನಾವು ಮಾಡ್ಬೋದು. ಜಾನಕಿ ಬಾಯಿ ಅವ್ರ ಬಗ್ಗೆ ಅವರೆಲ್ಲ ಎಷ್ಟೋ ವರ್ಷಗಳು 1950ಸಲ್ಲಿ ಒಂಟಿಯಾಗಿ ಬಂದು ಅವರು ಇಷ್ಟು ಮಾಡಿದರೆ, ಇಲ್ಲಿ ಮಠ ನಿರ್ಮಾಣ ಮಾಡಿದರೆ ಅಂದರೆ ಅದೆಲ್ಲನೂ ಮಕ್ಕಳಿಗೆ, ಜನಗಳಿಗೆ ನಾವು ತಿಳಿಸ್ಬೋದು ಅಂತ ಅದು ಒಂದೇ ಒಂದು ನಮ್ಮದು ವಿನಂತಿ.
ಧನ್ಯವಾದ.
ಶ್ರೀಮತಿ ಸಾಧು ಜಾನಕಿಬಾಯಿ ತೋತಾತ್ರಿ ಮಠ ಟ್ರಸ್ಟ್. ಇದು ಸಾಧು ಜಾನಕಿಬಾಯಿ ಅಂತ ನೇಪಾಳಿಂದ ಬಂದಿದ್ದವರು. ಅವರು ಟೈಮಲ್ಲಿ ಈ ಊರು ಜನಗಳು ಅವರಿಗೆ ಕಟ್ಟಿ ಕೊಟ್ಟಿದ ಮಠ ಇದು. It's a registered trust with 12 kuntas officially. ಇದು ಸಾಧು ಜಾನಕಿಬಾಯಿ ಮಠ. ಇದು ಅವರ ಫೋಟೋ ಮತ್ತು ಅವರು ಹಾಕ್ಕೊಂಡಿದ್ದ ತಾಮ್ರಮಣಿ ಮಾಲ, ಹಾರ, ಅದು ಜಪಮಾಲ, ಅಕ್ಷಮಾಲ. ಇದು ಸ್ವಾಮಿ ನಮ್ಮಾಳ್ವಾರ್ ರಾಮಾನುಜಾಚಾರ್ಯರವರಿಗೆ ಪರಮಾಚಾರ್ಯರು, ಅವರೇ ಇಲ್ಲಿ ಮೂಲಮೂರ್ತಿ.
ಇದು ಸಾಧು ಜಾನಕಿಬಾಯಿ ಅವರ ಬೃಂದಾವನ. ಅದು ನಾವು ಅದರಲ್ಲಿ ನಾವಿರೋದು.
ಓ, ಒಂದು ನಿಮಿಷ. ಹಾಂ.
ಒಂದು ಬಾವಿ ಮಾಡಿಕೊಂಡು ಒಳಗಡೆ ನಾವು ಧ್ಯಾನ ಮಾಡೋದು, ಇರೋದು, ಉಳ್ಕೊಳ್ಳೋದೆಲ್ಲ ನಮ್ಮ ಕುಟೀರ.
ಹಾಂ. ಹಾಂ. ಎಲ್ಲ ಮಣ್ಣಿನ ಪಾತ್ರೆಗಳು ಉಪಯೋಗಿಸೋದು.
ನಾವು ಯೂಸ್ ಮಾಡೋದೆಲ್ಲ ಮಣ್ಣಿನ ಪಾತ್ರೆಗಳು, ಎಲ್ಲ ಹಿತ್ತಳೆ ಪಾತ್ರೆಗಳು ಮಾಡೋದು.
ಹಾಂ ಹಾಂ.
ಇದೇ ಪೂರ್ತಿ ಏರಿಯಾ, ದೇವಸ್ಥಾನದ ಏರಿಯಾ.
ಇಂತಹ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಡೋದಕ್ಕೂ ಕೂಡ ಪೂರ್ವಜನ್ಮದ ಪುಣ್ಯ ಇರಬೇಕು ನಮಗೆ ಅಂತ ಅನ್ನಿಸ್ತು. ರಾಮಾನುಜಾಚಾರ್ಯರ ಈ ಪಾದುಕೆ ದರ್ಶನದಿಂದ ನಮ್ಮ ಜೀವನ ಪಾವನ ಆಯಿತು ಅನ್ನಿಸ್ತು. ಹಾಗೆ ಗುರುಗಳು ಕೂಡ ಹೋಗುವಾಗ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಊಟಕ್ಕೆ ಉಪ್ಪಿಟ್ಟು ಕೊಟ್ಟರು, ತುಂಬ ಚೆನ್ನಾಗಿತ್ತು. ಊಟವನ್ನು ಬಡಿಸಿದಂತಹ ಒಂದು ಹಿರಿಯ ಹೆಣ್ಮಗಳು ಕೂಡ ನಗುನಗುತ್ತಾ ಖುಷಿಯಾಗಿ ನಮ್ಮ ಜೊತೆ ಮಾತಾಡಿಕೊಂಡು ಒತ್ತಾಯಪೂರ್ವಕವಾಗಿ ಮತ್ತೆ ಮತ್ತೆ ನಮಗೆ ಊಟವನ್ನು ಬಡಿಸಿ ತಿನ್ನಿ, ಹೊಟ್ಟೆ ತುಂಬ ತಿನ್ನಿ ಅಂತ ಹೇಳ್ತಾ ಇದ್ರು ತಮಿಳಲ್ಲಿ. ಅದ್ರಾಗೆ ನಾವು ಮಾತಾಡಿರೋ ಕನ್ನಡ ಅವ್ರು ಅರ್ಥ ಮಾಡ್ಕೊಳ್ತಾ ಇದ್ರು, ತಮಿಳಲ್ಲಿ ಉತ್ತರ ಕೊಡ್ತಾ ಇದ್ರು. ಧನಾತ್ಮಕವಾದ ಒಂದು ಶಕ್ತಿ ಮತ್ತು ಪ್ರಶಾಂತ ವಾತಾವರಣದಲ್ಲಿ ಸುಮಾರು ಹೊತ್ತು ಇದ್ದಿದ್ದರಿಂದ ತುಂಬ ಮನಸ್ಸಿಗೆ ಆನಂದ ಸಿಕ್ತು ನಮಗೆ. ಎಲ್ಲರೂ ನೀವೊಮ್ಮೆ ಹೋಗಿ ಇಲ್ಲಿ ದರ್ಶನವನ್ನು ಪಡೆದುಕೊಂಡು ಬನ್ನಿ. ಧನ್ಯವಾದಗಳು.